ನಮಸ್ಕಾರ, ಪಬ್ಲಿಕ್ ಎಕ್ಸ್ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್ಸ್.
ಅದ್ದೂರಿಯಾಗಿ ಜರುಗಿದ ಪಾಂಚಜನ್ಯ ಗಣಪತಿ ವಿಸರ್ಜನೆ ಶೋಭಾಯಾತ್ರೆ. ಸಹ್ಯಾದ್ರಿ ವೃತ್ತದಿಂದ ಹೊರಟು ಅರಳಿಪೇಟೆ ಪೆನ್ಷನ್ ಮೊಹಲ್ಲಾ ರಸ್ತೆ ಮಾರ್ಗವಾಗಿ ದೇವಿಗೆರೆಗೆ ತಲುಪಿದ ಮೆರವಣಿಗೆ. ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಮೆರವಣಿಗೆಯ ಶೋಭಾಯಾತ್ರೆ ಸಂಪನ್ನ. ಪಶ್ಚಿಮ ಘಟ್ಟದಲ್ಲಿ ಭಾರಿ ಮಳೆಯಿಂದ ಬಿಸಿಲೆಘಾಟ್ ರಸ್ತೆಯಲ್ಲಿ ಮಣ್ಣು ತೆರವು ಕಾರ್ಯಾಚರಣೆ ಯಶಸ್ವಿ. ಸುಮಾರು 5 ಗಂಟೆಗಳ ಕಾಲ ಸಂಕಷ್ಟಕ್ಕೆ ಸಿಲುಕಿದ ಪ್ರಯಾಣಿಕರು. ತುರ್ತು ಪರಿಸ್ಥಿತಿಯಲ್ಲದೆ ಈ ಮಾರ್ಗದಲ್ಲಿ ಪ್ರಯಾಣಿಸದಂತೆ ಅಧಿಕಾರಿಗಳ ಮನವಿ. ರಾಜಘಟ್ಟ 1ನೇ ವಾರ್ಡಿನ ಮುಖ್ಯ ರಸ್ತೆಗೆ ಅಡ್ಡಲಾಗಿ ಪಿಲ್ಲರ್ ನಿರ್ಮಿಸಲು ರೈಲ್ವೆ ಇಲಾಖೆಯ ಯೋಜನೆ. ಪಿಲ್ಲರ್ ನಿರ್ಮಾಣದಿಂದ ಸಂಚಾರಕ್ಕೆ ತೊಂದರೆ ಉಂಟಾಗುವ ಭೀತಿ, ಸ್ಥಳೀಯರಿಂದ ವಿರೋಧ, ತೀವ್ರ ಪ್ರತಿಭಟನೆಗೆ ಎಚ್ಚರಿಕೆ.
ನಗರದ ಪಾಂಚಜನ್ಯ ಗಣಪತಿ ವಿಸರ್ಜನಾ ಶೋಭಾಯಾತ್ರೆಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂಗೌಡ, ಶಾಸಕರಾದ ಸ್ವರೂಪ್ ಪ್ರಕಾಶ್, ಸಿಮೆಂಟ್ ಮಂಜು ಹಾಗೂ ಇತರ ರಾಜಕೀಯ ನಾಯಕರು ಪಾಲ್ಗೊಂಡು ಪೂಜೆ ಸಲ್ಲಿಸಿ ಶೋಭಾಯಾತ್ರೆಗೆ ಚಾಲನೆ ನೀಡಿದರು.
ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ, ಶಾಸಕ ಸಿಮೆಂಟ್ ಮಂಜು ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಗಣಪತಿ ಮೂರ್ತಿಗೆ ಪೂಜೆ ಸಲ್ಲಿಸಿ ಶೋಭಾಯಾತ್ರೆಗೆ ಚಾಲನೆ ನೀಡಿದರು. ಗಣೇಶನ ಮೂರ್ತಿಯ ಶೋಭಾಯಾತ್ರೆ ನಗರದ ಸಹ್ಯಾದ್ರಿ ವೃತ್ತದಿಂದ ಹೊರಟು ಅರಳಿಪೇಟೆ ಪೆನ್ಷನ್ ಮೊಹಲ್ಲಾ ರಸ್ತೆ ಮಾರ್ಗವಾಗಿ ದೇವಿಗೆರೆಗೆ ತಲುಪಿ ಗಣೇಶನ ವಿಸರ್ಜನೆ ನಡೆಸಲಾಯಿತು. ಮೆರವಣಿಗೆಯ ಉದ್ದಗಲಕ್ಕೂ ಸಹಸ್ರಾರು ಭಕ್ತರು ಭಾಗವಹಿಸಿ ಮೆರವಣಿಗೆಗೆ ಕಳೆ ತಂದರು.
ಸಮಸ್ತ ಹಾಸನ ಜಿಲ್ಲೆಯ ಹಿಂದೂ ಬಾಂಧವರು ಹತ್ತಾರು ವರ್ಷಗಳಿಂದ ನಡೆಯುತ್ತಿರುವಂತಹ ಪಾಂಚಜನ್ಯ ಹಿಂದೂ ಮಹಾಗಣಪತಿಯ ವಿಸರ್ಜನಾ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಶೋಭಾಯಾತ್ರೆಯನ್ನ ಬಹಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ನಾನು ಕೂಡ ಒಬ್ಬ ಕಾರ್ಯಕರ್ತನಾಗಿ ಇದರಲ್ಲಿ ಪಾಲ್ಗೊಂಡಿದ್ದೀನಿ. ಅನೇಕ ವರ್ಷಗಳಿಂದ ಸತತ ಹಿಂದೂ ಯುವಕ ತಂಡದ ಪರಿಶ್ರಮದಿಂದ ಇವತ್ತು ಒಂದು ಹಬ್ಬದ ರೀತಿಯಲ್ಲಿ ಹಾಸನದಲ್ಲಿ ಪಾಂಚಜನ್ಯ ಶೋಭಾಯಾತ್ರೆ ನಡೀತಾ ಇದೆ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಶಕ್ತಿಯುತವಾಗಿ ಹೆಚ್ಚು ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿ ಒಂದು ಯಶಸ್ವಿ ಕಾರ್ಯಕ್ರಮ ಆಗೋದಕ್ಕೆ ಎಲ್ಲ ಹಿಂದೂ ಬಾಂಧವರು ಒಗ್ಗೂಡ್ಬೇಕು ಅಂತ ಹೇಳಿ ನಿಮ್ಮ ಮೂಲಕ ವಿನಂತಿಯನ್ನ ಮಾಡ್ತೀನಿ.
ಹಾಸನದ ಸಕಲೇಶಪುರ ತಾಲೂಕಿನ ಬಿಸ್ಲೆಘಾಟ್ನಲ್ಲಿ ಭಾರೀ ಮಳೆಯಿಂದ ಉಂಟಾದ ಭೂಕುಸಿತದಿಂದ ರಸ್ತೆ ಸಂಪೂರ್ಣ ಮುಚ್ಚಿದ್ದು, ಅಧಿಕಾರಿಗಳ ತ್ವರಿತ ತೆರವು ಕಾರ್ಯಾಚರಣೆಯ ನಂತರ ಇದೀಗ ವಾಹನ ಸಂಚಾರ ಪುನರಾರಂಭಗೊಂಡಿದೆ.
ಅಡ್ಡಹೊಳೆ ಸಮೀಪದ ರಸ್ತೆ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಗುಡ್ಡ ಕುಸಿದು ಬಿದ್ದು ಮಣ್ಣು ಹಾಗೂ ಕಲ್ಲು ರಸ್ತೆಯನ್ನ ಸಂಪೂರ್ಣ ಮುಚ್ಚಿರುವುದರಿಂದ ಹಾಸನ ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿತ್ತು. ಮುಂಜಾನೆ 3 ಗಂಟೆಯಿಂದಲೇ ಬಿಸಿಲೆ ಘಾಟ್, ಕುಕ್ಕೆ ಸುಬ್ರಹ್ಮಣ್ಯ ಮಾರ್ಗದಲ್ಲಿ ವಾಹನಗಳು ನಿಂತಲೇ ನಿಂತಿದ್ದು, ಸುಮಾರು 5 ಗಂಟೆಗಳ ಕಾಲ ಪ್ರಯಾಣಿಕರು ಸಂಕಷ್ಟಕ್ಕೆ ಸಿಲುಕಿದ್ದರು. ಕಳೆದ 3 ದಿನಗಳಿಂದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಭಾರೀ ಮಳೆಯ ಪರಿಣಾಮವಾಗಿ ಈ ಅವಘಡ ಸಂಭವಿಸಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಸ್ಥಳಕ್ಕೆ ಕಂದಾಯ ಇಲಾಖೆ ಹಾಗೂ ಸಾರ್ವಜನಿಕ ಕಾರ್ಯ ಇಲಾಖೆ ಸಿಬ್ಬಂದಿ ಧಾವಿಸಿ ಮಣ್ಣು ತೆರವು ಕಾರ್ಯಾಚರಣೆಯನ್ನ ಮಾಡಿದರು.
ಹಾಸನ ತಾಲೂಕಿನ ರಾಜಘಟ್ಟ ಗ್ರಾಮದಲ್ಲಿ 1ನೇ ವಾರ್ಡ್ನ ಮುಖ್ಯ ರಸ್ತೆಗೆ ಅಡ್ಡಲಾಗಿ ರೈಲ್ವೆ ಇಲಾಖೆ ಪಿಲ್ಲರ್ ನಿರ್ಮಿಸಲು ಮುಂದಾಗಿರುವುದಕ್ಕೆ ಗ್ರಾಮಸ್ಥರು ತೀವ್ರ ವಿರೋಧ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು.
ಹಾಸನ ಮಹಾನಗರ ಪಾಲಿಕೆ ವ್ಯಾಪ್ತಿಯ ರಾಜಘಟ್ಟ ಮುಖ್ಯ ರಸ್ತೆಯು 7ರಿಂದ 8 ಹಳ್ಳಿಗೆ ಸಂಪರ್ಕ ರಸ್ತೆಯಾಗಿದ್ದು, ಸದರಿ ರಸ್ತೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಸಂಪರ್ಕವಿದೆ. ಇದೀಗ ರಸ್ತೆಯಲ್ಲಿ ಪಿಲ್ಲರ್ ನಿರ್ಮಾಣ ಮಾಡುತ್ತಿದ್ದು, ಇದರಿಂದ ಸರಿಸುಮಾರು 20,000 ಜನರಿಗೆ ತೊಂದರೆಯಾಗುತ್ತದೆ. ದಯಮಾಡಿ ರೈಲ್ವೆ ಚರಂಡಿ ಒಳಗೆ ಕೆಲಸ ಮಾಡಿಕೊಂಡು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಿ ಎಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ರಾಜಘಟ್ಟ ಮುಖ್ಯ ರಸ್ತೆ, ರಾಜಘಟ್ಟ ಗವೇನಹಳ್ಳಿ ಮತ್ತೆ ಇಲ್ಲಿಂದ 7-8 ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವಂತ ಮುಖ್ಯ ರಸ್ತೆ ಇದು. ರಾಜೀವ್ ಕಾಲೇಜ್ ವಿದ್ಯಾರ್ಥಿಗಳು ಕೂಡ ಇಲ್ಲೇ ಓಡಾಡೋದು. ಹಾಗೆ BM road ಏನು ನಮ್ಮ ಸ್ಟೇಟ್ ಹೈವೇಗೂ ಮತ್ತೆ ನ್ಯಾಷನಲ್ ಹೈವೇಗೂ ಸಂಪರ್ಕ ಕಲ್ಪಿಸೋ ರಸ್ತೆ ಕೂಡ ಇದೇನೆ. ಪ್ರತಿದಿನ ಮಿನಿಮಮ್ ಅಂದ್ರೆ ಇಲ್ಲಿ 10,000 ಜನ ಓಡಾಟ ಮಾಡ್ತಾ ಇರ್ತಾರೆ. ಇಲ್ಲಿ ನಮಗೆ ನಮ್ಮ ರಾಜಘಟ್ಟ ಗವೇನಹಳ್ಳಿ ಅವ್ರಿಗೆ ಅಂತೂ ಸುತ್ತಮುತ್ತ ಹಳ್ಳಿ ಅವರಿಗೆ ನಮಗೆ ರೈಲ್ವೇದೇ ಬಹಳ ಸಮಸ್ಯೆ ತಲತಲಾಂತರದಿಂದ ಕಾಡ್ತಾ ಇರೋಂಥದ್ದು. ನಮಗೆ ಒಂದು UGD line ಮಾಡಬೇಕು, ವಾಟರ್ ಲೈನ್ ಮಾಡಬೇಕು ಅಂದ್ರೇನೆ ಬಿಡಲ್ಲ. ನಮಗೆ ಹೇಮಾವತಿ ನೀರು ತರಬೇಕು ಅಂದ್ರೂ ಪರ್ಮಿಷನ್ ಅದು ಇದು ಅಂತಾರೆ. ಇವ್ರು ಬರ್ತಾರೆ, ಇರಾ 40 ಅಡಿ ರೋಡಲ್ಲಿ ಇವಾಗ ಪಿಲ್ಲರ್ಗಳಾಗ್ತಾ ಇದ್ದಾರೆ. ಗೂಡ್ ಶೆಡ್ಡಿಗೆ ಏನು ಮಳೆ ನೆನಿಬಾರ್ದು ಅಂತ ಹೇಳಿ ಒಂದು ರೂಫಿಂಗ್ ಶೀಟ್ ನ ಹಾಕ್ತಾ ಇದ್ದಾರೆ. ಆ ರೂಫಿಂಗ್ ಶೀಟ್ ಹಾಕಕ್ಕೆ ನಾವು ಏನ್ ರಸ್ತೆ ಓಡಾಡ್ತಾ ಇದೀವಿ, ಈ ಜಾಗದಲ್ಲಿ ಬಂದು ನಮ್ ಲಿಮಿಟಿಗೆ ಬರುತ್ತೆ, ನಮ್ ಜಾಗ ಇದು ಅಂತ ಹೇಳಿ ಅವರು ಅಧಿಕಾರ ಉಪಯೋಗಿಸ್ಕೊಂಡು ಇಲ್ಲಿ ಮಾಡಕ್ ಬಂದಿದ್ರು. ಹಂಗಾಗಿ ನಮ್ಮ ಊರಿನ ರಾಜಘಟ್ಟ, ಗವೇನಹಳ್ಳಿ ಗ್ರಾಮಸ್ಥರು ಮತ್ತೆ ಇಲ್ಲಿ ಓಡಾಡೋಂಥ ಎಲ್ಲ ನಿವಾಸಿಗಳು ಸೇರ್ಕೊಂಡು ಇವತ್ತು ಆ ಕೆಲಸನ ನಿಲ್ಸಿದೀವಿ. ನಾನು ಇದ್ರ ಮುಖಾಂತರ ನಿಮ್ನೆಲ್ಲರನ್ನೂ ಕೇಳ್ಕೊಳ್ಳೋದು, ಮೊದಲು ಪ್ರಜೆಗಳು ಮೊದಲು, ಆಮೇಲೆ ನಮಗೆ ಎಲ್ಲ ಸರ್ಕಾರ ಆಗ್ಲಿ ರೈಲ್ವೆ ಆಗ್ಲಿ, ಮೊದಲು ಜನ ಬಂದಾದ್ಮೇಲೆ ರೈಲ್ವೆ ಬಂದಿರೋದು. ರಸ್ತೆ ಬರಕ್ಕೂ ಮುಂಚೆ ಏನು ರೈಲ್ವೆ ಬಂದಿರಲಿಲ್ಲ. ಹಾಗಾಗಿ ಮೊದಲು ಜನಗಳಿಗೆ ಮತ್ತೆ ಈ ಊರಿನ ನಿವಾಸಿಗಳಿಗೆ, ಇಲ್ಲಿರೋರಿಗೆ ಉಪಯೋಗ ಮಾಡೋ ಅಂತ ನಿಟ್ಟಿನಲ್ಲಿ ಕೆಲಸ ಆಗಬೇಕು. ಕಳೆದ ಬಾರಿ ವಿ ಸೋಮಣ್ಣ ಸರ್ ಇದ್ದಾಗಲೂ ನಾವು ಇದು ಇಶ್ಯೂ ಹೇಳಿದ್ದು, ಅವರು ಪಾಸಿಟಿವ್ ಆಗಿ ನಮಗೆಲ್ಲರಿಗೂ ರೆಸ್ಪಾಂಡ್ ಮಾಡಿದ್ರು. ಮುಂದಿನ ದಿನಗಳಲ್ಲಿ ಇದೇ ರೀತಿ ಆಯ್ತು ಅಂದ್ರೆ ಎಲ್ಲಾ ಊರಿನ ನಿವಾಸಿಗಳು, ರಾಜಘಟ್ಟ, ಗವೇನಹಳ್ಳಿ ಸುತ್ತಮುತ್ತ ಹಳ್ಳಿಗಳವರು ಎಲ್ಲರೂ ಕೂಡ ಇಲ್ಲಿ ಸ್ಟ್ರೈಕ್ ಮಾಡಿ ನಾವು ಉಗ್ರ ಹೋರಾಟನ ಮಾಡಬೇಕಾಗುತ್ತೆ.
ಕರ್ನಾಟಕವನ್ನ ಪರ ರಾಜ್ಯದ ವ್ಯಾಪಾರಿಗಳ ಕೈಗೆ ಬಿಡುವುದಿಲ್ಲ ಎಂದು ಕರಾವೇ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡ ಎಚ್ಚರಿಸಿದರು.
ಹಾಸನದಲ್ಲಿ ಕರವೇ ಕಾರ್ಯಕಾರಿಣಿ ಸಭೆಯಲ್ಲಿ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ನೆಲೆಸಿರುವ ಪರರಾಜ್ಯದ ವ್ಯಾಪಾರಿಗಳು ನಮ್ಮ ನಾಡಿಗೆ ಬರುವುದಷ್ಟೇ, ನಮ್ಮ ವ್ಯಾಪಾರ ವ್ಯವಹಾರಕ್ಕೆ ಅಡ್ಡಿ ಮಾಡಬಾರದು. ಈ ನಾಡಿನ ನೆಲ ಮತ್ತು ವ್ಯವಹಾರ ಕನ್ನಡಿಗರಿಗಾಗಿ ಸಿಗಬೇಕು, ಒಟ್ಟಾಗಿರಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಪರಕೀಯರಂತೆ ಬದುಕಬೇಕಾಗುತ್ತದೆ. 31 ಜಿಲ್ಲೆಗಳ ಪ್ರವಾಸದ ನಂತರ ರಾಜ್ಯದಲ್ಲಿ ಬದಲಾವಣೆ ಕಾಣಬಹುದು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಕರವೇ ರಾಜ್ಯ ಕಾರ್ಯದರ್ಶಿ ಹಯತ್, ಜಿಲ್ಲಾಧ್ಯಕ್ಷ ಸಿಡಿ ಮನುಕುಮಾರ್, ಜಿಲ್ಲಾ ಕಾರ್ಯದರ್ಶಿ ತನುಗೌಡ, ಜಿಲ್ಲಾ ಉಪಾಧ್ಯಕ್ಷ ಸೀತಾರಾಮ್, ನಗರಾಧ್ಯಕ್ಷ ಶಿವಕುಮಾರ್ ಸೇರಿದಂತೆ ಅನೇಕ ಮುಖಂಡರು, ಸಮಾಜ ಸೇವಕರು ಹಾಗೂ ಉದ್ಯಮಿಗಳು ಉಪಸ್ಥಿತರಿದ್ದರು.
1 ಲಕ್ಷ, ನಮ್ಮಲ್ಲಿ 70 ಲಕ್ಷ ಅಂತ, 70 ಲಕ್ಷ ಬೇಡ, 1 ಲಕ್ಷ ಜನ ನಮ್ಮ ಜೊತೆಲಿ ಬೆಂಗಳೂರಿಗೆ ಬಂದ್ಬಿಟ್ರೆ ಆ ನನ್ನ ಮಕ್ಕಳೆಲ್ಲ ಉಸಿರು ಕಟ್ಟಿ ಸಾಯ್ಬೇಕು, ಹಂಗೆ ಮಾಡಾಕ್ಬಿಡ್ತೀನಿ. ಬನ್ನಿ, ಒಂದೇ 1 ಲಕ್ಷ ಜನ. ಕೆಂಪೇಗೌಡರು ಕಟ್ಟಿದ ಬೆಂಗಳೂರಿಗೆ ನಾವು ದೊರೆಗಳ ಹತ್ತೀವಿ ಅಂತ ಹೇಳಿ ಒಬ್ಬ ಗುಜರಾತಿ, ಮಾರ್ವಾಡಿ, ಸಿಂಧಿ, ಬಂಗಾಳಿ ನಿಂತ್ಕೋತಾನೆ ಅಂದರೆ ನಾವು ಇದನ್ನು ಸಹಿಸ್ಕೋಬೇಕಾ? ಸಹಿಸ್ಕೋಬೇಕಾ? ಸಾಧ್ಯ ಇಲ್ಲ. ಅದಕ್ಕಾಗಿ ಗೆಳೆಯರೇ, ಇವತ್ತು ಇಂಥದ್ದೊಂದು ಸಭೆಗೆ ನೀವೆಲ್ಲ ಸಾಕ್ಷಿ ಆದವರು. ಕನ್ನಡದ ದೀಕ್ಷೆ ಇವತ್ತು ನನ್ನ ಮಾತಿನ ಮುಖಾಂತರ ನಿಮ್ಗೆ ಸಿಕ್ಕಿದೆ ಅಂತ ಅನ್ಕೋತೀನಿ. ಅದು ನಿಮ್ಮ ಅಂತರಂಗದಲ್ಲಿ ಯಾವಾಗಲೂ ನಿಮ್ಮ ಎಚ್ಚರಿಸುವ ಗಂಟೆ ಆಗಿ ಇದ್ರೆ ಕನ್ನಡ ಸೂರ್ಯಚಂದ್ರ ಇರೋವರೆಗೂ ಕನ್ನಡ ಉಳಿಯುತ್ತೆ, ಕನ್ನಡಿಗ ಉಳಿತಾನೆ, ಕರ್ನಾಟಕ ಉಳಿಯುತ್ತೆ.
ಹೊಳೆನರಸೀಪುರ ಅರಕಲಗೂಡು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹಳ್ಳಿ ಮೈಸೂರು ಹೋಬಳಿಯ ಕೆರಗೋಡು ಗ್ರಾಮ ಪಂಚಾಯಿತಿಯ ಗೋಪನಹಳ್ಳಿ ಗ್ರಾಮದಲ್ಲಿ ಮಲಗೊಬ್ಬರ ಸಂಸ್ಕರಣಾ ಘಟಕ ನಿರ್ಮಾಣ ಕಾರ್ಯಕ್ಕೆ ಶಾಸಕ ಎ ಮಂಜು ಭೂಮಿ ಪೂಜೆ ನೆರವೇರಿಸಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಅನುದಾನದಡಿ 87.65 ಲಕ್ಷ ರು ಅಂದಾಜು ಮೊತ್ತದಲ್ಲಿ ಘಟಕವನ್ನು ಸ್ಥಾಪಿಸಲು ಅನುಮೋದನೆ ದೊರೆತಿದ್ದು, ಕೆರೆಗೋಡು ಗ್ರಾಮ ಪಂಚಾಯಿತಿಯನ್ನ ದೊಡ್ಡ ಗ್ರಾಮ ಪಂಚಾಯಿತಿ ಎಂಬ ಮಾನದಂಡದಡಿ ಆಯ್ಕೆ ಮಾಡಲಾಗಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಕೆರಗೋಡು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಇಲಾಖೆಯ ಇಂಜಿನಿಯರ್ಗಳು ಹಾಗೂ ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು.
FSL sludge treatment plant ಅಂತ ಹೇಳಿ ಏನು ಈ ಕೆರಗೋಡು ಗ್ರಾಮ ಪಂಚಾಯತಿನಲ್ಲಿ ಜಾಗದಲ್ಲಿ ಮಾಡ್ತಾ ಇದ್ದೀವಿ. ಇದು ಉದ್ದೇಶ ಏನು ಅಂತ ಹೇಳಿದ್ರೆ, ಹಳ್ಳಿನಲ್ಲಿ ನಾವೆಲ್ಲ ಪಿಟ್ಗುಂಡಿಗಳನ್ನ ಮಾಡ್ಕೊಂಡಿರ್ತೀವಿ. ಈ ಸಿಟಿಗಳ ತರ ಕನೆಕ್ಷನ್ ಕೊಟ್ಟು ಹೊರಗಡೆ ಹೋಗ್ಬೇಕಾಗಲ್ಲ. ನಾವು ನಮ್ಮ ಹಿತ್ತಲುಗಳಲ್ಲಿ ನಮ್ಮ ಇದರಲ್ಲೇ ನಾವು ಮಾಡ್ಕೊಂಡಿರ್ತೀವಿ. ಅದನ್ನ ಸಕ್ ಮಾಡಿ ಅದನ್ನ ತಂದು ಇಲ್ಲಿ ಒಂದು ಇದಕ್ಕೆ ಒಂದು ಡಂಪ್ ಮಾಡಿ ಅದನ್ನ ಪ್ರೋಸೆಸ್ ಮಾಡಿ ನೀರ್ ಬೇರೆ ಅದನ್ನ ಬೇರೆ ಸಪರೇಟ್ ಮಾಡ್ತಕ್ಕಂಥ ಒಂದು ಈ ಕಾರ್ಯಕ್ರಮ. ಅದಾದ್ಮೇಲೆ ನೀರನ್ನ ಅಗ್ರಿಕಲ್ಚರ್ಗೂ ಉಪಯೋಗಿಸ್ಕೋಬಹುದು, ನಮ್ಮ ನಮ್ಮ ಈ ವಿಭಾಗದ ಯಾರು ಬೇಕಾದ್ರೂ ಉಪಯೋಗಿಸ್ಕೋಬಹುದು. ನಾವು ಎಷ್ಟೇ ಇದನ್ನ ತಂದ್ರೆ ಅದ್ಯಾವುದೋ ಒಂದು ಕೆಮಿಕಲ್ ಪೌಡರ್ ಇದೆ, ಪೌಡರ್ ಹಾಕ್ಬಿಟ್ರೆ ಒಂದ್ ಕೇವಲ ಒಂದು ಬಾಂಡ್ಲಿ ವಸ್ತು ಒಂದು ಇಷ್ಟೇ ಆಗೋದು. ಅದು ಯಾಕೆ ಅಂತಂದ್ರೆ ಹಳ್ಳಿಗಳಲ್ಲಿ ತೂಗೋದ್ರೆ ಮನೆ ಹಿಂದ್ಗಡೆ ಆಗ್ಲಿ ಇನ್ನೊಂದಾಗ್ಲಿ ನೀಟ್ನೆಸ್ ಇರೋದಿಲ್ಲ. ನಮ್ಮ ಹಳ್ಳಿಗಳಲ್ಲಿ ಸಿಟಿಗಳ ತರ ಆಗ್ಬೇಕು ಅಂತ ಹೇಳಿ ಇದು ನಮ್ಮ ಕ್ಷೇತ್ರಕ್ಕೆ ಬೇರೆ ಎಲ್ಲೂ ಇಲ್ಲ. ಇಲ್ಲಿಗೆ ಕೂಡ ನಾವು ಮಾಡಿರ್ತಕ್ಕಂಥದ್ದು ನಮ್ಮ ಕೆರಗೋಡು ಪಂಚಾಯತಿಗೆ ಅಂತಕ್ಕಂಥದ್ದನ್ನ ನೀವು ಯಾರು ಮರಿಬಾರ್ದು. ಇದೆ 87 ಲಕ್ಷ ರೂಪಾಯಿ. ಇದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಬೇರೆ ಪಂಚಾಯತಿಯವರು ಬಂತಂದ್ರೆ ಹಾಕಿ ಮಾಡ್ಕೋಬಹುದು. ಒಟ್ಟು ಈ ಟ್ಯಾಂಕ್ ಬೈ ಟ್ಯಾಂಕ್ ಮಾಡ್ತಾರೆ. ಒಂದಕ್ಕೆ ಬಂತು ಸೂರದ ಮೇಲೆ ಅಲ್ಲಿಂದ ಪ್ರೋಸೆಸ್ ಹೆಂಗ್ ಮಾಡ್ಬೇಕು ಹೆಂಗೆ ಅಂತ. ಇದು ಯಾವ್ದು ಇಟ್ಗೆ ಕಟ್ಟೋದಲ್ಲ, ಎಲ್ಲ ಕಾಂಕ್ರೀಟ್ ಅಲ್ಲೇ ಮಾಡ್ತಕ್ಕಂಥದ್ದು. ಈ ಉಪಯೋಗ ಏನು ಅಂತಂದ್ರೆ ನಿಮಗೆ ನಿಮ್ಮ ಮನೆ ಹತ್ರ ಸ್ವಚ್ಛತೆ ಮಾಡ್ಕೊಳ್ಳೋದಕ್ಕೆ ಒಂದು ಅನುಕೂಲ ಆಗ್ತದೆ. ಇಲ್ಲಿ ಟ್ರೀಟ್ಮೆಂಟ್ ಮಾಡಿ ಅದನ್ನ ಯಾರು ಬೇಕಾದ್ರೂ ಅಗ್ರಿಕಲ್ಚರ್ಗೆ ಉಪಯೋಗಿಸ್ಕೋಬಹುದು. ಬಹುಶಃ ಕೆಲವರು ಅವರು ನಮ್ಮಲ್ಲಿ ಒಬ್ಬ ತೋಟಕ್ಕೆ ಹಾಸನಿಂದ ಓಡಿಸ್ತಾರೆ ಇದನ್ನ ತಗೊಂಡು ಒಂದು ಅಡಿಕೆ ತೋಟಕ್ಕೆ ಯಾವ ಗೊಬ್ಬರನೂ ಹಾಕಲ್ಲ, ಏನು ಅನ್ನೋದಿಲ್ಲ. ಅದಕ್ಕೆ ಇದು ಉಪಯುಕ್ತವಾದದ್ದು. ಮತ್ತೆ ನಮ್ಮ ಹಳ್ಳಿಗಳಲ್ಲಿ ಮನೆಯಲ್ಲಿ ಕ್ಲೀನ್ ಆಗಿರ್ತಕ್ಕಂಥ ಒಂದು ಅವಕಾಶ ಆಗ್ತದೆ. ಈ ಹೇಳ್ಬೇಕು ಅಂದ್ರೆ ನಾನು ನಮ್ಮ ಪಂಚಾಯತಿಗೆ ಮಾಡಲಿಲ್ಲ, ಈ ಪಂಚಾಯತಿಗೆ ಆಗ್ಬೇಕು, ಇಲ್ಲಿ ದೊಡ್ಡದ ಪಂಚಾಯತಿ ಇದೆ ಅಂತ ಹೇಳಿ ಮಾಡಿದ್ವಿ. ಇದನ್ನ ಜನರು ಸದುಪಯೋಗ ಮಾಡಿಸ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ಪಂಚಾಯತಿಂದಲೇ ಇದು ಮಾಡ್ತಿದ್ರೆ ಸೆಕಿಂಗ್ ಮಿಷಿನ್ ತಗೋತೀನಿ ಅಂದ್ರೆ ಒಂದು ಸೆಕಿಂಗ್ ಮಿಷಿನ್ ತಗೋಬೇಕು. ಅವ್ರು ಯಾರು ನಮ್ಮ ನಮ್ಮ ಇದು ತುಂಬೋಗಿದೆ ಅಂತ ಹೇಳಿದ್ರೆ ಅದನ್ನ ಚೆಕ್ ಮಾಡ್ಕೊಂಡು ತಂದು ಹಾಕೊಂತ ಬೇಕು ಅದನ್ನ. ಯಾಕೆಂದ್ರೆ ಸೆಕಿಂಗ್ ಮಿಷಿನ್ ಇಲ್ಲದೆ ನೀರ್ ತಂದು ಹಾಕಕ್ಕಾಗಲ್ಲ. ಆ ಮಿಷಿನ್ ಚೆಕ್ ಮಾಡಿ ತಂದು ಇಲ್ಲಿಗೆ ಹಾಕುವಂತ ಒಂದು ವ್ಯವಸ್ಥೆ ಇರುತ್ತೆ. ಬಹುಶಃ ಇದು ಒಂದು ಮಾದರಿ ಆದಂತ ಸಿಟಿನಲ್ಲಿ ಮಾಡ್ತಕ್ಕಂಥ ಒಂದು ಸೌಕರ್ಯ ನಮ್ಮ ಹಳ್ಳಿಗಳಲ್ಲಿ ಆಗ್ತಕ್ಕಂಥದಕ್ಕೆ ಇದು ಒಂದು ಹೆಚ್ಚಿನ ಆಸಕ್ತಿ ತೋರಿ ಇವತ್ತು ನಮಗೆ ಕಳೆದ ಬಾರಿ ತಾವೆಲ್ಲ ಒಂದು ನನ್ನ ಮೇಲೆ ನಂಬಿಕೆ ಇಟ್ಟು ತಾವೆಲ್ಲ ಆಶೀರ್ವಾದ ಮಾಡಿ ಒಂದು ಶಾಸಕನಾಗಿ ತಮ್ಮ ಸೇವಕನಾಗಿ ಮಾಡಿಕೊಂಡಿದ್ದಕ್ಕೆ ಒಂದು ನಿಮಗೆ ಕೊಡುಗೆ ಇದು. ಇವತ್ತು ಸರ್ಕಾರದಲ್ಲಿ ಏನೇ ಬೇರೆ ತರ ಹಣ ಇಲ್ಲದೆ ಇದು ಯಾವುದೋ ಒಂದು ಸ್ಕೀಮ್ ಬಂದಾಗ ಇಲ್ಲಿಗೆ ಹಾಕ್ಲೇಬೇಕು ಅಂತ ಹೇಳಿ ನಾವು ಈ ಊರಿಗೆ ಮಾಡಿದ್ವಿ.
ಈಗ ಮತ್ತೊಮ್ಮೆ ಹೆಡ್ಲೈನ್ಸ್.
ಅದ್ದೂರಿಯಾಗಿ ಜರುಗಿದ ಪಾಂಚಜನ್ಯ ಗಣಪತಿ ವಿಸರ್ಜನೆ ಶೋಭಾಯಾತ್ರೆ ಸಹ್ಯಾದ್ರಿ ವೃತ್ತದಿಂದ ಹೊರಟು ಅರಳಿಪೇಟೆ ಪೆನ್ಷನ್ ಮೌಲ ರಸ್ತೆ ಮಾರ್ಗವಾಗಿ ದೇವಿಗೆರೆಗೆ ತಲುಪಿದ ಮೆರವಣಿಗೆ. ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಮೆರವಣಿಗೆಯ ಶೋಭಾಯಾತ್ರೆ ಸಂಪನ್ನ. ಪಶ್ಚಿಮ ಘಟ್ಟದಲ್ಲಿ ಭಾರಿ ಮಳೆಯಿಂದ ಬಿಸಿಲೆಘಾಟ್ ರಸ್ತೆಯಲ್ಲಿ ಮಣ್ಣು ತೆರವು ಕಾರ್ಯಾಚರಣೆ ಯಶಸ್ವಿ. ಸುಮಾರು 5 ಗಂಟೆಗಳ ಕಾಲ ಸಂಕಷ್ಟಕ್ಕೆ ಸಿಲುಕಿದ ಪ್ರಯಾಣಿಕರು. ತುರ್ತು ಪರಿಸ್ಥಿತಿಯಲ್ಲದೆ ಈ ಮಾರ್ಗದಲ್ಲಿ ಪ್ರಯಾಣಿಸದಂತೆ ಅಧಿಕಾರಿಗಳ ಮನವಿ. ರಾಜಘಟ್ಟ 1ನೇ ವಾರ್ಡಿನ ಮುಖ್ಯ ರಸ್ತೆಗೆ ಅಡ್ಡಲಾಗಿ ಪಿಲ್ಲರ್ ನಿರ್ಮಿಸಲು ರೈಲ್ವೆ ಇಲಾಖೆಯ ಯೋಜನೆ. ಪಿಲ್ಲರ್ ನಿರ್ಮಾಣದಿಂದ ಸಂಚಾರಕ್ಕೆ ತೊಂದರೆ ಉಂಟಾಗುವ ಭೀತಿ, ಸ್ಥಳೀಯರಿಂದ ವಿರೋಧ, ತೀವ್ರ ಪ್ರತಿಭಟನೆಗೆ ಎಚ್ಚರಿಕೆ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC EXPRESS KANNADA. ಪಯಣ ನಿಮ್ಮೊಂದಿಗೆ.